ಎಲ್ಲರಿಗೂ ನಮಸ್ಕಾರ. ನಾವಿವತ್ತು ಹಾಸನ ಹೋಗ್ತಾ ಇದ್ದೀವಿ. ಹಾಸನಲ್ಲಿ ಸ್ವಲ್ಪ ಶಾಪಿಂಗ್ ಇತ್ತು, ಹಾಗಾಗಿ ಹಾಸನ್ಗೆ ಹೋಗ್ತಾ ಇದ್ದೀವಿ. ನೋಡಿ, ಇದು ಹಾಸನಲ್ಲಿ ಫೇಮಸ್ಸು ಅಶೋಕ್ ಬುಕ್ ಸೆಂಟರ್ ಅಂತ. ಇಲ್ಲಿ ಎಲ್ಲ ರೀತಿ ಬುಕ್ಸ್ಗಳು ಸಿಗುತ್ತೆ ಮಕ್ಕಳಿಗೆ. ನಾವಿಲ್ಲಿ ನವೋದಯ ಬುಕ್ಸ್ ಬೇಕಿತ್ತು ನನ್ನ ಮಗನಿಗೆ. ಫಿಫ್ತ್ ಸ್ಟ್ಯಾಂಡರ್ಡಲ್ಲಿ ನವೋದಯ ಸ್ಟಾರ್ಟ್ ಆಗುತ್ತಲ್ಲ ಎಕ್ಸಾಮು, ಅದಕ್ಕೆ ಒಂದು ಬುಕ್ಸ್ ಬೇಕಿತ್ತು ನವೋದಯ ಬುಕ್ಸು. ಹಾಗಾಗಿ ಈ ಬುಕ್ಸ್ ತಗೊಳ್ಳೋಣ ಅಂತ ಇಲ್ಲಿ ಬಂದಿದ್ದೀವಿ.
ಬುಕ್ಸ್ ತಗೊಂಡ ನಂತರ ಅಲ್ಲಿ ಹಾಸನ ರೋಡ್ ಸೈಡಲ್ಲಿ ತುಂಬ ರಾಖಿಗಳಿತ್ತು. ಎಲ್ಲ ಥರ ಡಿಸೈನು ರಾಖಿಗಳಿತ್ತು. ನಮಗೂ ರಾಖಿ ಬೇಕಿತ್ತು, ಹಾಗಾಗಿ ರಾಖಿ ನೋಡೋಣ ಅಂತ ಬಂದಿದ್ದೀವಿ. ನೋಡಿ, ತುಂಬ ಅಂದರೆ ಯಾವ್ಯಾವ ಡಿಸೈನ್ ಬೇಕೋ ಆಯಾವ ಡಿಸೈನ್ ರಾಖಿಗಳಿತ್ತು. ನಾವು ಒಂದೆರಡು ಸೆಲೆಕ್ಟ್ ಮಾಡ್ಕೊಂಡ್ವಿ. ಎಲ್ಲನೂ thirty rupees, twen twenty rupees, forty rupees ರಾಖಿಗಳು. ನಾವೊಂದು ಫಾರ್ಟಿ ರುಪೀಸ್ ರಾಖಿ ತೊಗೊಂಡ್ವಿ. ನಮ್ಮ ಮಕ್ಳಿಗೆ ಬೇಕು, ಸೋಮವಾರ ಹಬ್ಬ ಅಲ್ವ, ರಾಖಿ ಹಬ್ಬ, ಹಾಗಾಗಿ ಎರಡು ಸೆಲೆಕ್ಟ್ ಮಾಡ್ಕೊಂಡು ಬಂದ್ವಿ.
ಮಧ್ಯಾಹ್ನ ಒಂದೂವರೆ ಆಯಿತು. ನಮಗೆ ತುಂಬ ಹೊಟ್ಟೆ ಹಸಿವಾಗ್ತಿತ್ತು ಎಲ್ಲರಿಗೂ. ಹಾಗಾಗಿ ಹಾಸನಲ್ಲಿರುವ ಪಂಜುರ್ಲಿ ಗ್ರ್ಯಾಂಡ್ ಹೋಟೆಲಿಗೆ ಬಂದ್ವಿ. ನಾವು ಹಾಸನಿಗೆ ಬಂದಾಗೆಲ್ಲ ಜಾಸ್ತಿ ಇದೇ ಹೋಟೆಲಿಗೆ ಬರೋದು. ಊಟ ಆಗಲಿ, ಬೆಳಗಿನ ತಿಂಡಿ ಆಗಲಿ ತುಂಬ ಚೆನ್ನಾಗಿರುತ್ತೆ ಈ ಹೋಟೆಲಲ್ಲಿ. ನನ್ನ ಮಗಳು ರವೆ ಇಡ್ಲಿ ತೊಗೊಂಡ್ಳು. ಅವಳಿಗೆ ರವೆ ಇಡ್ಲಿ ಅಂದರೆ ತುಂಬಾ ಇಷ್ಟ. ಹಾಗಾಗಿ ನನ್ನ ಮಗ ಬಂದು ವೆಜ್ ಫ್ರೈಡ್ ರೈಸ್ ತೊಗೊಂಡ. ನಾವಿಬ್ಬರು ಸೌತ್ ಇಂಡಿಯನ್ ಮೀಲ್ಸ್ ತೊಗೊಂಡ್ವಿ. ನಮಗೆ ಊಟನೇ ಸರಿ, ಮಧ್ಯಾಹ್ನ ಒಂದೂವರೆ ಅಲ್ವಾ, ಹಾಗಾಗಿ ಊಟನೇ ಮಾಡೋಣ ಅಂತ ಅಂದ್ಕೊಂಡು ಊಟ ತೊಗೊಂಡ್ವಿ. ಊಟ ಎಲ್ಲ ಆಗಿದೆ ಇವಾಗ. ಆಮೇಲೆ ಕೂಲಾಗಿ ಕೂಲ್ ಡ್ರಿಂಕ್ಸ್ ತೊಗೊಂಡ್ವಿ. ಲೆಮನ್ ಜ್ಯೂಸು ನನಗಂತೂ ತುಂಬ ಇಷ್ಟ ಲೆಮನ್ ಜ್ಯೂಸು, ನಮ್ಮ ಮನೆಯವ್ರಿಗೂ ಇಷ್ಟ. ಹಾಗಾಗಿ ಲೆಮನ್ ಜ್ಯೂಸ್ ಆರ್ಡ್ರ್ ಮಾಡಿ ಲೆಮನ್ ಜ್ಯೂಸ್ ತೊಗೊಂಡ್ವಿ. ಊಟ ಎಲ್ಲ ಮುಗಿಸಿ ಇವಾಗ ನನ್ನ ಮಕ್ಕಳು ಅಲ್ಲಿ ಪಾರ್ಕ್ ಹತ್ರ ಹೋಗೋಣ, ಪಾರ್ಕ್ ಹತ್ರ ಹೋಗೋಣ ಅಂತ ಹೇಳಿದ್ರು. ಹಾಗಾಗಿ ನಾನು ಪಾರ್ಕ್ ಹತ್ರ ಕರ್ಕೊಂಡು ಹೋದೆ. ನೋಡಿ, ಹೋಟೆಲ್ ಎದುರುಗಡೆ ಇರೋ ಪಾರ್ಕ್ ಇದು. ಈ ಮಳೆ ಬಂದು ನೀರು ನಿಂತರೂ ಕೂಡ ನೋಡಿ ಆಟ ಆಡ್ತಿದ್ದಾರೆ ನನ್ನ ಮಕ್ಕಳು. ಪಾರ್ಕ್ ಅಂದರೆ ತುಂಬ ಇಷ್ಟ. ಬಂದು ಹಾಸನಿಗೆ ಬಂದಾಗ ಒಂದು ಫೈವ್ ಮಿನಿಟ್ ಆಟಾಡಿ ಆಟ ಆಡ್ತಾರೆ ಪಾರ್ಕಲ್ಲಿ. ಸ್ವಲ್ಪ ಅವರಿಗೂ ರಿಲೀಫ್ ಆಗುತ್ತೆ ಅಂತ ನಾವು ಕರ್ಕೊಬಂದ್ವಿ ಪಾರ್ಕ್ ಹತ್ರ.
ನೋಡಿ, ನನ್ನ ಮಗಳು ಎಷ್ಟು ತರಲೆ ಆಡ್ತಿದೆ, reels ಅಂತೆ. ನೋಡಿ, ಟೌನ್ ಒಳಗೆ reels ಮಾಡ್ತಾಯಿದ್ರು ಯಾವ ರೀತಿ ಅಂತ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ಪ್ಲೀಸ್ ನನ್ನ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಕೂಡ ಮಾಡೋದು ಮರಿಬೇಡಿ. ಬಾಯ್ ಬಾಯ್.